ವರ್ತೂರ್ ಸಂತೋಷ್ ಅವರು ಅರೆಸ್ಟ್ ಆಗಿದ್ದಾರಾ ಅಥವಾ ಅರೆಸ್ಟ್ ಆಗ್ತಾರಾ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೊಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಇದೊಂದು ದೊಡ್ಡ ಸುದ್ದಿ ಅಂದರೂ ಕೂಡ ಹೇಳ್ಬೋದು. ವರ್ತೂರ್ ಸಂತೋಷ್ ಅವರು ಹಳ್ಳಿಕಾರ್ ಒಡೆಯ ಅಂತ ಹೇಳಿಕೊಂಡು ಜನಗಳಿಗೆ ಮಂಗ ಮಾಡ್ತಿದ್ದಾರೆ. ಹಳ್ಳಿಕಾರ್ ಜನಾಂಗದವರು ನಾವು ಇದಕ್ಕೆ ಇದ್ದೀವಿ ಮೂಲ ಅಂತ, ಅವನೇನು ಹಳ್ಳಿಕಾರ್ ಜನಾಂಗದವನ ಅಂತ ಹೇಳಿ ಸದಾ ಇಬ್ಬರು ವ್ಯಕ್ತಿಗಳು ಈಗ ನಿನ್ನೆ ಮಂಡ್ಯದಲ್ಲಿ ಪ್ರೆಸ್ ಮೀಟನ್ನು ಮಾಡಿ ಅದ್ದೂರಿಯಾಗಿ ಮಾತಾಡಿದ್ದಾರೆ. ಅಷ್ಟೇ ಅಲ್ಲ, ಈತನ ವಿರುದ್ಧ ನಾವು ಲೀಗಲ್ ಆಕ್ಷನ್ ಕೂಡ ತೆಗೆದುಕೊಳ್ತೇವೆ. ನಿಮಗೆ ಗೊತ್ತಿರ್ಬೋದು, ಬಿಗ್ ಬಾಸ್ ಮನೆಯೊಳಗೆ ಇದ್ದಾಗ ಈತನಿಗೆ ಎಚ್ಚರಿಕೆಯನ್ನು ನಾವು ಕೊಟ್ಟಿದ್ದೇವೆ. ಹೊರಗಡೆ ಬಂದ ಮೇಲೆ ಸರಿ ಆಗ್ತಾನೆ ಅಂತ ಅಂದುಕೊಂಡ್ರೆ ಹೊರಗಡೆ ಬಂದ ಮೇಲೆ ಇನ್ನೂ ಅತಿರೇಕಕ್ಕೆ ತೆಗೆದುಕೊಂಡು ಹೋಗ್ತಿದ್ದಾನೆ. ಅದೇ ಕಾರಣಕ್ಕಾಗಿ ಹಳ್ಳಿಕಾರ್ ಜನಾಂಗದವರು ಅದಕ್ಕೆ ಒಡೆಯ ಆಗಿರೋರು ನಾವು, ನಮ್ಮ ಹೆಸರು ಕಂಡು ಇವನು ಹೆಂಗೆ ಹೆಸರು ಮಾಡ್ತಾನೆ, ಆತನೇ ಮಾತಾಡ್ತಾನೆ ನಮ್ಮ ತಂದೆಗೆ ನಾವೇ ಹುಟ್ಟೋದು ಅಂತ. ಹಾಗಾದರೆ ನಮ್ಮ ಹಳ್ಳಿಕಾರ ವಿಷಯಕ್ಕೆ ಯಾಕೆ ಬರ್ತಾ ಇದ್ದಾನೆ ಇವನು? ಹಾಗಾದರೆ ಹಳ್ಳಿಕಾರರು ನಮ್ಮ ಅಪ್ಪಂಗೆ ಹುಟ್ಟಿದ್ದು, ಅದು ನಮ್ಮದು ಅಂತ ಹೇಳಿ ಹೇಳ್ತಿದ್ದಾನೆ ಈತ ವ್ಯಕ್ತಿಗಳು. ಸದ್ಯ ಈ ಮಾತನ್ನು ಕೇಳಿದ ಹೊರತು ಯಾವುದೇ ರಿಯಾಕ್ಟ್ ಕೂಡ ಮಾಡಿಲ್ಲ. ಇದಕ್ಕಾಗಿ ನಾವು ಲೀಗಲ್ ಆಗಿ ಆಕ್ಷನ್ ಕೂಡ ತೆಗೆದುಕೊಳ್ತೇವೆ, ಹಾಗೆ ಲೀಗಲ್ ನೋಟಿಸನ್ನು ಕೂಡ ಕೊಟ್ಟಿದ್ದೀವಿ ಅಂತ ಹೇಳಿ ತುಂಬಾ ಗರಂ ಆಗಿ ಹೇಳಿದ್ದಾರೆ. ಈ ಹಿಂದೆ ಕೊಟ್ಟಂಥ ಎಚ್ಚರಿಕೆಗೆ ಬಗ್ಗೆ ಇಲ್ಲ, ಆದರೆ ಈಗ ನಾವು ಕೊಡುವಂಥ ಏಟಿಗೆ ಬಗ್ಲಬೇಕಾಗುತ್ತೆ. ಕಾನೂನು ಮುಖಾಂತರ ಹೇಗೆ ಉತ್ತರ ಕೊಡಬೇಕು, ಉತ್ತರವನ್ನು ಕೊಡ್ತೀವಿ, ಖಂಡಿತ ದಂಡನ ಕಟ್ಟಿಸ್ತೀವಿ ಅಂತ ಹೇಳ್ತಿದ್ದಾರೆ.